ಸ್ನೇಹಿತರೆ, ಇವತ್ತು ವಿಶೇಷವಾಗಿರುವಂಥ ಶ್ರೀಕೃಷ್ಣನ ರಂಗೋಲಿಯನ್ನು ಹೇಳ್ಕೊಡ್ತೀನಿ. ಇದು ಬಹಳನೇ ಸುಂದರವಾಗ್ಯದ. ತೊಟ್ಟಿಲು ಸಹಿತ ಶ್ರೀಕೃಷ್ಣ ದೇವರನ್ನು ಮನೆಯಲ್ಲಿ, ದೇವರ ಮನೆಯಲ್ಲಿ ಹಾಕಬೇಕು.
ವಸುದೇವಸುतं ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಬಹಳಷ್ಟು ಮಂದಿ ಹೊರಗೆ ಹಾಕ್ಬೋದಾ, ತುಳಸಿ ಮುಂದೆ ಹಾಕ್ಬೋದಾ ಅಂತ ಕೇಳ್ತೀರಿ. ಇದನ್ನು ದೇವರ ಮನೆಯಲ್ಲಿ ಒಂದು ಮಣೆಯ ಮೇಲೆ ಹಾಕಿ ಇಟ್ಟು ಪೂಜೆಯನ್ನು ಮಾಡಿರಿ. ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಕೃಷ್ಣಮೂರ್ತಿ ಇಲ್ಲ ಅಂದರೆ ಇದೇ ತೊಟ್ಟಿಲಲ್ಲಿ ಶ್ರೀಕೃಷ್ಣನನ್ನು ಹಾಕಿ ಪೂಜೆಯನ್ನು ಸಹ ಮಾಡ್ಬೋದು. ಯಾಕಂದರೆ ಯಾರೋ ಹೇಳಿದರು ದುಡ್ಡಿನ ಅನಾನುಕೂಲ ಇದೆ, ನನಗೆ ಕೃಷ್ಣನ್ ತಗೊಳ್ಳಿಕ್ಕಾಗೋದಿಲ್ಲ ಅಂಥೇಳಿ, ಅಂಥವರು ಸಹ ಈ ರೀತಿಯಾಗಿ ತೊಟ್ಟಿಲ ರಂಗೋಲಿಯನ್ನು ಹಾಕಿ ಶ್ರೀಕೃಷ್ಣ ರಂಗೋಲಿಯನ್ನು ಹಾಕಿ ಇದಕ್ಕೆ ಗೆಜ್ಜೆ ವಸ್ತ್ರ ಈ ಹೂವನ್ನು ಏರಿಸಿ ನಾ ಹೇಳುವಂಥ ಎಲ್ಲ ಪೂಜೆಯನ್ನು ಇದಕ್ಕೆ ಮಾಡಿದರೂ ಸಾಕು. ಕೆಳಗೆ ವಸುದೇವ ಕುಳಿತ ಹಾಗೆ ಆಕಳು ಆಕಳಕರು ಎಲ್ಲವನ್ನ ಯಾವ ರೀತಿ ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ. ಈ ರಂಗೋಲಿಯನ್ನು ಹಾಕಿ ನೀವು ದೇವ್ರ ಮನೆಯಲ್ಲಿ ಒಂದು ಮಣೆ ಮೆಟ್ಟು, ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಬಹಳ ಸಣ್ಣದ ಹಾಕ್ಲಿಕ್ಕೆ ಆಗೋದಿಲ್ಲ ಅಂದರೆ ಹಾಲ್ನಲ್ಲಿ ಕೂಡ ಹಾಕ್ಬೋದು. ಇಲ್ಲದಿದ್ದರೆ ದೇವರ ಮನೆಯಲ್ಲಿ ಒಂದು ಮಣೆ ಮೇಲೆ ಹಾಕಿ ಇಟ್ಟು ಎರಡು ತುಪ್ಪದ ದೀಪ ಹಚ್ಚಿಟ್ಟು ಶ್ರೀಕೃಷ್ಣನ ಪರಿಪರಿಯಾಗಿ ಬೇಡ್ಕೊಳ್ರಿ, ಎಲ್ಲ ಕಷ್ಟ ಕಳೀತದ. ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ. ಮೇಲೆ ಶ್ರೀಕೃಷ್ಣಾಯ ನಮಃ ಅಂಥೇಳಿ ಬರೆದು ಬಿಡಬೇಕು. ನಂತರ ಮುದ್ದಾಗಿರುವಂಥ ಕೃಷ್ಣನ ಮೂರ್ತಿಯನ್ನು ಮನದಲ್ಲಿ ನೆನೆಸ್ಕೊಳ್ತಾ ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇನ ವಿನಿವೇಶಯಂತಂ ವಾಟಸ್ಯ ಪಾತ್ರಸ್ಯ ಪೂಟೇಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಬಾಲಮುಕುಂದನ ಸ್ಮರಣೆಯನ್ನು ಮಾಡ್ತಾ ಕಿರೀಟವನ್ನು ಮಾಡ್ಕೊಳ್ಬೇಕು. ನಂತರ ಶ್ರೀಕೃಷ್ಣನ ಮುದ್ದಾದ ಮುಖವನ್ನು ಮಾಡ್ಕೊಳ್ಬೇಕು. ನಂತರ ಕಿವಿಯನ್ನು ಮಾಡ್ಕೊಳ್ಬೇಕು, ಕಣ್ಣುಗಳನ್ನು ಮಾಡ್ಕೊಳ್ಬೇಕು. ರಂಗೋಲಿ ಹಾಕ್ತಾನೆ ಭಗವಂತನ ಕರೆದು ಬಿಡೋಣಂತೆ. ಅಂದವಾದ ತೋಯ ಜನ ಚಂದವಾದ ಪಾದದಿಂದ ಓಡಿ ಬಾರೋ ರಂಗ ಸಾಗಿ ಬಾರೋ. ಸುತ್ತಮುತ್ತ ಗುಮ್ಮಗಳು ಎತ್ತಿಕೊಂಡು ಒಯ್ಯುವ ನಿಮ್ಮ, ಸುತ್ತಮುತ್ತ ಗುಮ್ಮಗಳು ಎತ್ತಿಕೊಂಡು ಒಯ್ಯುವ ನಿಮ್ಮ, ಸುತ್ತಿ ಸುತ್ತಿ ತಾಳಲಾರೆ ಓಡಿ ಬಾರೋ, ಕತ್ತಲಾಯಿತೆನ್ನ ಕಂದ ಓಡಿ ಬಾರೋ.
ಅಂದವಾದ ತೋಯ ಜನ ಚಂದವಾದ ಪಾದದಿಂದ ಓಡಿ ಬಾರೋ ರಂಗ ಸಾಗಿ ಬಾರೋ. ನೊರೆ ಹಾಲು ಮೊಸರು ಬೆಣ್ಣೆ ಕರೆವಾತುರುಗಳೆಲ್ಲ, ನೊರೆ ಹಾಲು ಮೊಸರು ಬೆಣ್ಣೆ ಕರೆವಾತುರುಗಳೆಲ್ಲ ಹರಿಯಲ್ಲಿ ಎನ್ನುತ್ತೀವಿ ಓಡಿಬಾರೋ, ಕರೆದರೆ ಸುಮ್ಮನೆ ನೀನು ಸಾಗಿ ಬಾರೋ. ಅಂದವಾದ ತೋಯ ಜನ ಚಂದವಾದ ಪಾದದಿಂದ ಓಡಿ ಬಾರೋ ರಂಗ ಸಾಗಿ ಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀವಿ, ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೇ, ಪುಂಡನೇನೋ ಎನ್ನ ಕಂದ ಓಡಿ ಬಾರೋ, ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ. ಈ ರೀತಿ ಆಭರಣಗಳನ್ನ ಮಾಡಬೇಕು, ಕೈಗೆ ಕಂಕಣಗಳನ್ನ ಮಾಡಬೇಕು, ಜೊತೆಗೆ ಮಡಿ ಪೀತಾಂಬರನ್ನು ಉಡಿಸ್ಬೇಕು. ಈ ರೀತಿಯಾಗಿ ಪೂರ್ಣ ಆಭರಣಯುಕ್ತನಾದಂಥ ಶ್ರೀಕೃಷ್ಣ ಪರಮಾತ್ಮನ ಈ ರೀತಿ ಮುದ್ದಾದ ಮಗುವಿನಂತೆ ಅಲಂಕಾರವನ್ನು ಗೊಳಿಸ್ಬೇಕು. ಕೈ ಕೈಯಲ್ಲಿ ಕಂಕಣ, ಕಾಲಲ್ಲಿ ಕಾಲ್ಗೆಜ್ಜೆ, ನಡುವಿಗೆ ಉಡಿದಾರ, ಈ ರೀತಿಯಾಗಿ ಮತ್ತು ಪಟ್ಟೆ ಪೀತಾಂಬರವನ್ನು ಉಡಿಸಿದಂತೆ ಈ ರೀತಿಯಾಗಿ ಮಾಡಿ ನಂತರ ಈಗ ಈ ಮುದ್ದಾದ ಮಗುವನ್ನು ಕೃಷ್ಣನ ತೊಟ್ಲು ಮಾಡಬೇಕು. ತೊಟ್ಲನ್ನು ಮಾಡಲಿಕ್ಕೆ ನಾಲ್ಕು ಗೆರೆ ಈ ರೀತಿಯಾಗಿ ಎಳ್ಕೊಳ್ಬೇಕು. ಸುತ್ತಲೂ ನಾಲ್ಕು ನಾಲ್ಕು ಗೆರೆಗಳ ಗೆರೆಗಳನ್ನು ಎಳ್ಕೊಳ್ಬೇಕು. ಈ ರೀತಿಯಾಗಿ ಸುತ್ತಲೂ ನಾಲ್ಕು ಗೆರೆಗಳನ್ನು ಎಳ್ಕೊಂಡ್ಮೇಲೆ ನೋಡ್ರಿ, ನೀಟಾಗಿ ನೀವು ಎಷ್ಟು ಮನಸ್ಸು ಕೊಟ್ಟು ಹಾಕ್ತೀರೋ ಅಷ್ಟು ನೀಟಾಗಿ ರಂಗೋಲಿ ಬರ್ತದೆ, ಅಷ್ಟು ಮುದ್ದಾಗಿ ಬರ್ತಾನೆ ಶ್ರೀಕೃಷ್ಣ ದೇವರು. ಈ ರೀತಿಯಾಗಿ ಗೆರೆಗಳನ್ನು ಸುತ್ತಲೂ ನಾಲ್ಕು ಗೆರೆಗಳನ್ನು ಎಳೀತಾ ಹೋಗಬೇಕು. ಆಗ ಈ ರೀತಿ ಕಾಣಿಸ್ತದ. ನಂತರ ಆ ನಾಲ್ಕು ಗೆರೆಗಳನ್ನು ಒಂದೊಂದೇ ಒಂದೊಂದೇ ಜೋಡಿಸ್ತಾ ಹೋಗಬೇಕು. ಈ ರೀತಿ ತೊಟ್ಲು ಪೂರ್ಣ ಆಯಿತು. ಈ ತೊಟ್ಲ ಅಲಂಕಾರವನ್ನು ಮಾಡಬೇಕು. ಅದಕ್ಕೆ ಸುತ್ತಲೂ ಹೂವಿನ ಒಂದು ಅಲಂಕಾರ ಮಾಡಿಕೊಳ್ಬೇಕು. ಮಂಗಲೋ ಮಧುಕೈಟಭಾಸುರ ಮರ್ದನಿಗೆ, ಮಂಗಲೋ ವದನ ಕೋಟಿ ಕಾಂತನಿಗೆ, ಮಂಗಲೋ ಕರುಣಾತರಂಗ ಶ್ರೀರಂಗಗೆ, ಮಂಗಲೋ ಸಿಂಹಾದ್ರಿ ನರಸಿಂಹಗೆ, ಶ್ರೀವತ್ಸಲಾಂಛನಗೆ, ಶ್ರೀದೇವಿ ಅರಸಗೆ, ಗೋವರ್ಧನೋದ್ಧಾರ ಗೋವಿಂದಗೆ, ಮಾವಕಂಸನ ಕೊಂದ ಮಕರ ಕುಂಡಲಾಧರಗೆ, ಭಾವಜನಯ್ಯ ಚಿನ್ಮಯ ಮೂರುತಿಗೆ, ಅಂಬುಜನಾಭನಿಗೆ, ಅಖಿಲ ದೇವೇಶಗೆ, ಶಂಬರಾರಿ ಅಜಮಿಳ ವಂದೆಗೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಬೊಂಬೆಗಳ ಮಾಡಿ ಕುಣಿಸುವ ದೇವಗೆ. ಈ ರೀತಿಯಾಗಿ ಹೂಗಳನ್ನು ಅಲಂಕಾರವನ್ನು ಮಾಡಿ ನಂತರ ಕೃಷ್ಣ ನಡೆದು ಬಂದಂತೆ ಒಂದೊಂದೇ ಹೆಜ್ಜೆ ಇಟ್ಟು ನಡೆದು ಬಂದಂತೆ ಒಂದು ಬಲ್ಗಾಲು, ಒಂದು ಎಡಗಾಲು, ಒಂದು ಬಲ್ಗಾಲು, ಈ ರೀತಿಯಾಗಿ ಐದು ಪಾದಗಳನ್ನು, ಪುಟ್ಟ ಪುಟ್ಟ ಪಾದಗಳನ್ನು ನೀವು ಎಷ್ಟು ಹಾಕ್ತಿರೋ ಹಾಕ್ಬೋದು. ಈ ರೀತಿ ಹಾಕಿ ಒಂದು ಕಡೆ ಆಕಳು ಆಕಳು ಕರು ಹಾಕಬೇಕು, ಇನ್ನೊಂದು ಕಡೆ ವಸುದೇವ ಮತ್ತು ದೇವಕಿಯನ್ನು ಹಾಕಬೇಕು. ಈ ರೀತಿ ಹಾಕಿ ಇದೇ ಕೃಷ್ಣನಿಗೆ ನೀವು ಗೆಜ್ಜೆ ವಸ್ತ್ರ ಏರಿಸಿ ಧೂಪ ದೀಪ ನೈವೇದ್ಯ ಎಲ್ಲವನ್ನ ಮಾಡ್ಬೋದು.
ದೇವಸುतं ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಈ ರೀತಿಯಾಗಿ ಭಗವಂತನ ಆತನನ್ನು ಸ್ಮರಣೆ ಮಾಡ್ತಾ ಶ್ರೀಕೃಷ್ಣ ರಂಗೋಲಿಯನ್ನು ಹಾಕ್ರಿ. ತಪ್ಪದೇ ಪ್ರತಿಯೊಬ್ಬರೂ ಶ್ರೀಕೃಷ್ಣನಿಗೆ ನಾ ಆ ದಿನ ಪೂಜೆಯನ್ನು ಮಾಡೋದ್ರಿಂದ ಸಕಲ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಜನ್ಮ ಜನ್ಮಂದ ದಾರಿದ್ರ್ಯ ಕೂಡ ದೂರ ಆಗ್ತದೆ. ಜಗತ್ತನ್ನು ಸೃಷ್ಟಿ ಮಾಡಿದಂಥ ಭಗವಂತನಿಗೆ ಆ ದಿನ ಸ್ಮರಣೆ ಮಾಡಿ ಅರ್ಘ್ಯವನ್ನು ಕೊಡಬೇಕು. ಯಾರು ಅರ್ಘ್ಯವನ್ನು ಕೊಡದೇ ಇರ್ತಾರೋ ಅವರಿಗೆ ದಾರಿದ್ರ್ಯವು ಜನ್ಮ ಜನ್ಮಾಂತರದವರೆಗೆ ಎಲ್ಲ ರೀತಿಯಿಂದ ಸಂಕಟಗಳು ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಭಗವಂತನ ರಂಗೋಲಿಯನ್ನು ಹಾಕಿ ಆತನ ನಾಮಸ್ಮರಣೆಯನ್ನು ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ಉಪವಾಸವನ್ನು. ಉಪವಾಸ ಏನು ಮಾಡಬೇಕು? ಉಪ್ಪಿಲ್ಲದ ಉಪವಾಸ ಮಾಡ್ತಾರೆ ಕೆಲವರು, ನೀರಾಹಾರ ಉಪವಾಸ ಮಾಡ್ತಾರೆ ಕೆಲವರು, ಹಣ್ಣು ಹಾಲು ತೆಗೆದುಕೊಂಡು ಮಾಡ್ತಾರೆ ಕೆಲವರು, ಹಚ್ಚಿದ ಅವಲಕ್ಕಿ ತಿಂದು ಮಾಡ್ತಾರೆ. ಉಪವಾಸ ಅಂದರೆ ಉಪ್ಪು ತಿನ್ನಲೇ ಮಾಡಿದ್ರೆ ಒಳ್ಳೆಯದು ಅಂಥೇಳಿ. ಇನ್ನು ಉಪವಾಸ ನಿಮಗೆ ಯಥಾಶಕ್ತಿ ಯಾವ ರೀತಿ ಆಗುತ್ತೋ ಆ ರೀತಿಯಾಗಿ ಉಪವಾಸವನ್ನು ಮಾಡಿರಿ. ಈ ರೀತಿಯಾಗಿ ಸರಳವಾಗಿ ರಂಗೋಲಿಯನ್ನು ತೋರಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಪೂರ್ಣ ಈ ಏನು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಸಂಬಂಧಂತೆ ಎಲ್ಲ ಒಂದು ವಿಷಯಗಳನ್ನ ತಿಳಿಸ್ತಾ ಹೋಗ್ತೀನಿ.
ದೇವಸುतं ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಏನು ನೈವೇದ್ಯ ಮಾಡಬೇಕು ಕೃಷ್ಣನಿಗೆ ಆ ದಿನ, ಆ ದಿನ ಉಪವಾಸದ ಬಗ್ಗೆ ಹೇಳಿದೆ. ಒಂದು ಉಪವಾಸ ಮಾಡಿದರೆ ಎಷ್ಟೋ ವರ್ಷ, ಇಡೀ ವರ್ಷ ನೀವು ಏಕಾದಶಿ ಮಾಡಿದಷ್ಟು ಫಲ ಪ್ರಾಪ್ತಿಯಾಗ್ತದಂತ. ಅದಕ್ಕಾಗಿ ಶ್ರೀಕೃಷ್ಣ ಹುಟ್ಟಿದ ಜನ್ಮಾಷ್ಟಮಿ ದಿವಸ ಉಪವಾಸ ಮಾಡಿ ಶ್ರೀಕೃಷ್ಣ ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ಮಕ್ಕಳಿಗೂ ಒಳ್ಳೆಯದು, ಜನ್ಮ ಜನ್ಮಾಂತರದವರೆಗೂ ಪುತ್ರ ಪೌತ್ರ ಸಂತತಿ ಎಲ್ರಿಗೂ ಒಳ್ಳೆಯದಾಗ್ತದಂತ. ಅದಕ್ಕಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಈ ರಂಗೋಲಿ ಹೇಳ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.